14 ವರ್ಷ ಹಳೆಯ ಕೇಸು ಜನಪ್ರತಿನಿಧಿಗಳದ್ದು, ಆ ಫೈಲನ್ನು ನೀವು ಮುಟ್ಲಿಕ್ಕೆ ತಯಾರಿಲ್ಲ ಅಂದರೆ ಜನರು ಎಷ್ಟರ ಮಟ್ಟಿಗೆ ವಿಶ್ವಾಸ ಇಡ್ಲಿಕ್ಕೆ ಸಾಧ್ಯ ಲೋಕಾಯುಕ್ತ ಸಂಸ್ಥೆ ಮೇಲೆ?
ನಾವು you lost the faith on the Lokayukta. ಇದನ್ನು ಓಪನ್ ಆಗಿ ಹೇಳ್ತಾ ಇದೀವಿ ನಾವು.
ನಾವು ಹಿಡಿಯೋದು ಬೇಡ, ನಿಮ್ಮ ದಾಖಲೆ ಇದೆಯಲ್ಲ, ನಿಮ್ಮ ಫೈಲ್ ಇದೆಯಲ್ಲ, FIR ಆಗಿದೆಯಲ್ಲ, ಡಿರ್ಲಿಕ್ಷನ್ ಆಫ್ ಡ್ಯೂಟಿ ಫೈಲ್ ಇದೆಯಲ್ಲ, ಅದನ್ನ ಇತ್ಯರ್ಥ ಮಾಡೋಕ್ಕೆ ನಿಮ್ಗೆ ಆಗ್ತಾ ಇಲ್ಲ. ಇನ್ನು ತಿಮಿಂಗಿಲ ಹಿಡಿಯೋ ಪ್ರಶ್ನೆ ಎಲ್ಲಿಂದ ಬರುತ್ತೆ ಇವರಿಗೆ? ಇವತ್ತು ಸಾಮಾಜಿಕ ಹೋರಾಟಗಾರರು ನಮ್ಮ ಸ್ನೇಹಿತರು ಒಂದು ತಂಡ ಲೋಕಾಯುಕ್ತರನ್ನು ಮತ್ತು ಲೋಕಾಯುಕ್ತ ಪೊಲೀಸ್ ADGP ಅವರನ್ನ ಭೇಟಿಯಾಗಿ ರಾಜಕಾರಣಿಗಳ ಜನಪ್ರತಿನಿಧಿಗಳ ಕೇಸ್ಗಳು ನೆನೆಗುದಿಗೆ ಬಿದ್ದಿದ್ದಾವೆ, ಇದನ್ನು ಯಾವಾಗ ಇತ್ಯರ್ಥ ಮಾಡ್ತೀರಾ? ನಿಮ್ಮ ವೆಬ್ಸೈಟ್ಗಳಲ್ಲೇ ತೋರಿಸುತ್ತೆ ಹಲವಾರು ಕೇಸ್ಗಳನ್ನು. FIR ಆಗಿರೋ ಕೇಸು, ಕರ್ನಾಟಕ ಉಚ್ಚ ನ್ಯಾಯಾಲಯ ರಿಜೆಕ್ಟ್ ಮಾಡಿರೋ ಕೇಸ್ಗಳನ್ನು ಕ್ವಾಶಿಂಗ್ ಮಾಡ್ದೇನೆ ಅಂಥ ಕೇಸ್ಗಳನ್ನು ಒಂದು ಸಾಮಾನ್ಯ ನೋಟಿಸ್ ಕೊಟ್ಟು ಅವ್ರನ್ನ ಕರೆದು ಎನ್ಕ್ವೈರಿ ಮಾಡುವ ಇಚ್ಛಾಶಕ್ತಿ ಇಲ್ಲದೆ ಇರೋ ಅಧಿಕಾರಿಗಳು ಈ ಲೋಕಾಯುಕ್ತದಲ್ಲಿ ಇದ್ದಾರೆ ಅಂದರೆ ಕರಪ್ಷನ್ ಎಷ್ಟರ ಮಟ್ಟಿಗೆ ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ ಇವರು? ಆಗಲ್ಲ. ನಾವು 12 ಗಂಟೆ ಕೆಲಸ ಮಾಡ್ತೀವಿ, 9 ಗಂಟೆ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ನೀವು ಎಷ್ಟು ಗಂಟೆ ಕೆಲಸ ಮಾಡ್ತೀರಿ ಅನ್ನೋದಕ್ಕಿಂತ ಆ ಕೆಲಸ ಮಾಡೋದು ಗುಣಮಟ್ಟ ಏನು? ಯಾವ ಫೈಲನ್ನು ನೀವು 9-10 ಗಂಟೆ ಕೆಲಸ ಮಾಡ್ತಾ ಇದ್ದೀರಾ? ಯಾವ ಚೀಫ್ ಮಿನಿಸ್ಟ್ರನ್ನಾಗಿರಲಿ, ಯಾವ ಮಿನಿಸ್ಟ್ರನ್ನಾಗಿರಲಿ, ಸಂತೋಷ್ ಹೆಗ್ಡೆ ನಂತರ ಬಂದಿರೋ ಲೋಕಾಯುಕ್ತರ ಬಲೆಗೆ ಬೀಳಿಸಿ ಜೈಲಿಗೆ ಕಳಿಸಿದ್ದಾರೆ. 2010ರ ಕೇಸು, BL Shankar Ugrappa ಕೊಟ್ಟಿರ್ತಕ್ಕಂಥ ಡಿರ್ಲಿಕ್ಷನ್ ಆಫ್ ಡ್ಯೂಟಿ ಕೇಸು, 11 ಜನ ಮಿನಿಸ್ಟ್ರು, ಯಡಿಯೂರಪ್ಪ ಫ್ಯಾಮಿಲಿ, ಕುಮಾರಸ್ವಾಮಿ ಫ್ಯಾಮಿಲಿ, ಅವ್ರ ಮೇಲೆಲ್ಲ ದೂರುಗಳಿದ್ದಾವೆ. ಆ ದೂರನ್ನ ಇದುವರೆಗೂ ಇತ್ಯರ್ಥ ಮಾಡ್ತಾ ಇಲ್ಲ ಲೋಕಾಯುಕ್ತ ಪೊಲೀಸ್. ಬರೀ PDOಗಳು, ಇಂಜಿನಿಯರು, ಮೊನ್ನೆ ಅದು ಅಬ್ಕಾರಿನಲ್ಲಿ ಹೋಗಿ ಗಾಂಜಾ ಎಲ್ಲ ಇತ್ತು ರೂಮಲ್ಲಿ ಹಿಡ್ಕೊಂಡ್ಬಂದ್ವಿ, ಅದು ಬೇಕು. ಆದರೆ ಈ ಫೈಲು ನಿನ್ನೆ ಮಾಡಿರೋ ಕೆಲಸ ನಾವು ಶ್ಲಾಘಿಸ್ತೀವಿ. ಆದ್ರೆ 14 ವರ್ಷ ಹಳೆಯ ಕೇಸು ಜನಪ್ರತಿನಿಧಿಗಳದ್ದು, ಆ ಫೈಲನ್ನು ನೀವು ಮುಟ್ಲಿಕ್ಕೆ ತಯಾರಿಲ್ಲ ಅಂದರೆ ಜನರು ಎಷ್ಟರ ಮಟ್ಟಿಗೆ ವಿಶ್ವಾಸ ಇಡ್ಲಿಕ್ಕೆ ಸಾಧ್ಯ ಲೋಕಾಯುಕ್ತ ಸಂಸ್ಥೆ ಮೇಲೆ? ನಾವು ಹಿಡಿಯೋದು ಬೇಡ, ನಿಮ್ಮ ದಾಖಲೆ ಇದೆಯಲ್ಲ, ನಿಮ್ಮ ಫೈಲ್ ಇದೆಯಲ್ಲ, FIR ಆಗಿದೆಯಲ್ಲ, ಡಿರ್ಲಿಕ್ಷನ್ ಆಫ್ ಡ್ಯೂಟಿ ಫೈಲ್ ಇದೆಯಲ್ಲ, ಅದನ್ನ ಇತ್ಯರ್ಥ ಮಾಡೋಕ್ಕೆ ನಿಮ್ಗೆ ಆಗ್ತಾ ಇಲ್ಲ. ಇನ್ನು ತಿಮಿಂಗಿಲ ಹಿಡಿಯೋ ಪ್ರಶ್ನೆ ಎಲ್ಲಿಂದ ಬರುತ್ತೆ ಇವರಿಗೆ? HD Kumaraswamy case ಇದೆ, ಅವ್ರ ಫ್ಯಾಮಿಲಿನೇ ತುಂಬ ಜನ ಅವ್ರ ರಿಲೇಟಿವ್ಸ್ದೆಲ್ಲ ಇದೆ, ಅದು ವೆಬ್ಸೈಟಲ್ಲೇ ಇದೆ, ಎಲ್ರಿಗೂ ಪ್ರಪಂಚಕ್ಕೆ ಗೊತ್ತಿರೋದು. ಯಡಿಯೂರಪ್ಪನ ಫ್ಯಾಮಿಲಿ ಕೇಸು ಇದೆ. ಯಾವಾಗ? 2010, 2015, 9, 2017 ಆ ಕೇಸನ್ನು ಇನ್ನೂ ಮುಟ್ಲೇ ಇಲ್ಲ. ಈಗ ಮೊನ್ನೆ ಒಂದಷ್ಟು ಗಲಾಟೆ ಆಯಿತು, ಅವಾಗ A1 ಆರೋಪಿನ ಕರೆದಿದ್ದಾರೆ, A2 ಆರೋಪಿನ ಇನ್ನೂ ಕರೆದಿಲ್ಲ. ಅಂದರೆ ಜನರು ದಡ್ರಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ಲೋಕಾಯುಕ್ತ ಸಂಸ್ಥೆಯವರು. ಜನರು ಭಾಳ ಬುದ್ಧಿವಂತರು, ನಿಮ್ಮನ್ನು ನೀವು ಯಾವ ರೀತಿ ಕೆಲಸ ಮಾಡ್ತಿದ್ದೀರಿ ಅನ್ನೋದು ಗೊತ್ತಿದೆ. ಇವತ್ತು ನೀವು ನಮ್ಮ ಮೇಲೆ ಪ್ರಾಮಿಸ್ ಮಾಡಿದ್ದೀರ ಲೋಕಾಯುಕ್ತರು, ಇವನ್ನೆಲ್ಲ ನಾನು ಮಾಡ್ತೀವಿ, ನಾವೆಲ್ಲ ನಿರ್ದೇಶನ ಕೊಟ್ಟಿದ್ದೀನಿ ಪೊಲೀಸ್ ವಿಂಗಿಗೆ, ನಾವು ಇದನ್ನು ಖಂಡಿತವಾಗಿ ತೀರ್ಮಾನ ಮಾಡ್ತೀವಿ ಅಂತ ನಮ್ಮನ್ನು ಸಮಾಧಾನ ಮಾಡಿ ಕಳಿಸಿದ್ದಾರೆ. ನಿಮ್ಮ ಸಮಾಧಾನದ ಕೆಲಸ ಎಷ್ಟು ದಿನದಲ್ಲಿ ಅನ್ನೋದು ಈಗ ಗೊತ್ತಾಗತ್ತೆ ನಮಗೆ. ಕೆಲವೇ ದಿನದವರೆಗೂ ನಾವು ವೆಯ್ಟ್ ಮಾಡ್ತೀವಿ ನಾವು. ಇಲ್ಲದೇ ಇದ್ದರೆ ನೀವು ಲೋಕಾಯುಕ್ತ ಸಂಸ್ಥೆನ ಬಿಟ್ಟು ಹೋಗಿ, ನಿಮ್ಗೆ ದೊಡ್ಡ ದೊಡ್ಡ ರಾಜಕಾರಣಿಗಳ ಫೈಲನ್ನು ಇತ್ಯರ್ಥ ಮಾಡೋ ಇಚ್ಛಾಶಕ್ತಿ ಇಲ್ದಿದ್ರೆ, ಇಚ್ಛಾಶಕ್ತಿ ಇರುವಂಥ ನ್ಯಾಯಮೂರ್ತಿಗಳಿದ್ದಾರೆ ಕರ್ನಾಟಕದಲ್ಲಿ, ಬರ್ತಾರೆ ಅವರು.
ಎಲ್ಲ ಪೊಲಿಟಿಷಿಯನ್ಸು ಕೂಡ ಈ ಕಂಪ್ಲೇಂಟ್ ಇದೆ. ನೀವು ಏನು ಮಾಡ್ತೀರಾ ಅಂತ ಹೇಳಿದ್ರೆ, ಯಾರೋ ಕ್ಲಾಸ್ 4 ಎಂಪ್ಲಾಯ್ಸ್ ಇರ್ತಾರಲ್ಲ, ಅವ್ರ ಮೇಲೆ ದಾಳಿ ಮಾಡೋದು, ಅವ್ರನ್ನ ಅಟ್ಯಾಕ್ ಮಾಡೋದು, ಅವ್ರನ್ನ ಅರೆಸ್ಟ್ ಮಾಡೋದು, ಜೈಲು ಕಳ್ಸೋದು ನಡೀತಾ ಇದೆ. ಅಫ್ಕೋರ್ಸ್ it's good, ಮಾಡಬಾರ್ದು ಅಂತಲ್ಲ. ಸೈಮೆಂಟೇಸ್ಲಿ ಗೈಲಿ ಪೊಲಿಟಿಷಿಯನ್ಸ್ ಇರ್ತಾರಲ್ಲ, ಅವ್ನು ದುಡ್ಡು ಎಷ್ಟು ಮಾಡಿರ್ತಾನೆ ಅಂತ ಹೇಳಿದ್ರೆ ಒಂದು 5,000 ಮಾಡಿರ್ತಾನೆ, 10,000 ಮಾಡಿರ್ತಾನೆ ಅಂತ ಇದಾಗುತ್ತೆ. That is also corruption. ಇಲ್ಲಿ ಸಾವಿರಾರು ಕೋಟಿ ಮಾಡಿರ್ತಾರೆ, ಅದು ಅವ್ರ ಮೇಲೆ ಕೂಡ ಕ್ರಮ ತಗೋಬೇಕಂದ್ಬಿಟ್ಟು ನಾವು ಬಂದು ಇಲ್ಲಿ ದೂರು ಕೊಟ್ಟಿದ್ದೀವಿ ನಾವು. ಅದು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಮೊದಲು ಕೂಡ ನಾವು ಬರ್ತಾ ಇದೀವಿ. ನಾವು ಮೊದಲು ವೆಂಕಟಾಚಲ ಇದ್ದಾಗ ಬರ್ತಾ ಇದೀವಿ ನಾವು, ಸಂತೋಷ ಕಡೆ ಬರ್ತಾ ಇದ್ವಿ. ಆಗ ಬಂದಾಗ ನಮಗೆ ಅವ್ರನ್ನ ಅಪ್ರಿಷಿಯೇಟ್ ಮಾಡ್ಬೇಕಂತ ಬರ್ತಾ ಇದ್ವಿ ನಾವು. ಈಗ ಹಂಗಲ್ಲ, ಈಗ ನಾವು you lost the faith on the Lokayukta. ಇದು ಓಪನ್ ಆಗಿ ಹೇಳ್ತಾ ಇದೀವಿ ನಾವು. ನಾವು I already told no, it is not the first time we are coming. ಸುಮಾರು ಸತಿ ಬಂದರೂ ಕೂಡ ಸಮಾಧಾನ ಹೇಳ್ತಾರೆ. ಇಲ್ಲಿ ನಮ್ಗೆ ಸಮಾಧಾನ ಬೇಕಾಗಿಲ್ಲ, ನಮಗೆ ಆ್ಯಕ್ಷನ್ ಬೇಕು ಇದು. ಯಾಕಂತ ಹೇಳಿದ್ರೆ ನಾನು ಹೇಳ್ದಲ್ಲ, ಮೊದಲು ಹೇಳ್ದಲ್ಲ, ವೆಂಕಟಾಚಲ ಇದ್ದಂಥ ಜಾಗ ಇದು, ಸಂತೋಷಗಳಿದ್ದಂಥ ಜಾಗ. ಇದರಲ್ಲಿ ಕೂತ್ಕೊಂಡವರು ಅವ್ರು ಹೇಳ್ತಾರೆ, ಈಗ ನಾನು 6:30 ಕೆಲಸ ಮಾಡ್ತೀನಿ, 10 ಗಂಟೆ ಕೆಲಸ ಮಾಡ್ತೀನಿ ಅಂತ. ಈಗ ನಾವು ಆ್ಯಕ್ಟಿವಿಸ್ಟ್ಗಳು, ನಮಗೇನು ಬಂತೇಳಿ ನಾವು ಕೂಡ ಮಾಡ್ತಾ ಇರ್ತೀವಿ ನಾವು. ಆದ್ದರಿಂದ ಇದನ್ನು ಪ್ರಿಯಾರಿಟಿ ಕೊಟ್ಟು ಈ ಕೇಸಸ್ ತಗೋಬೇಕು, ನಮ್ಗೆ ಬೇಗ ಮುಗಿಸ್ಬೇಕಂತ ನಾವು ಕೇಳಿದ್ದೀವಿ ನಾವು.